ಚತುರ ಉದಧಿ ವಲಯದ ವನೀಪತಿಗಳೇಕಾಮಿಷ ವಿರೋಧ ಸ್ಥಿತಿಯ ನೋಡದೆ ನೂಕಿ ನಡೆದರು ದ್ರುಪದ ಪುರಿಗಾಗಿ. ಅತಿಬಲರು ಬಹು ರಾಜಬಲ ಪದ್ಧತಿಗಳನ್ನು ನೋಡುತ್ತ ಬಂದರು ಕೃತಕ ವಿಪ್ರೋತ್ತಮರು ಭಿಕ್ಷಾವಿಹಿತ ವೃತ್ತಿಯಲಿ. ತಿರುಗುತಿದು ಪಾಂಚಾಲ ನಗರಿಯ ಹೊರವಲಯದಲ್ಲಿ ಜಲಧಿ ಮಧ್ಯೆಯ ಕುರುವವೋ ಪಟ್ಟಣವೋ ಮೇಣಿದು ದೈವಗತಿಗಳಲಿ. ಉರುಬಿದೊಡೆ ಪಾಂಚಾಲ ಭೂಪತಿ ತರುಬಲಾಪನೆ ಮಾವತನವಿದು ಬರಿದೆ ಹೋಗದೆನುತ್ತ ಬಂದನು ಧರ್ಮಸುತನಗುತ. ಪುರದೊಳಗೆ ಹೇರಾಳ ಹಬ್ಬದ ಹರಹಿನಲಿ ಬೀಡಾರ ಭಿಕ್ಷಾ ಚರಿತರಿಗೆ ದೊರಕುವುದೇ ಗುಡಿಗೂಡಾರ ಸಂತತಿಗೆ. ಅರಸುಗಳು ನಾವಲ್ಲ ಭವನಾಂತರವದೇಕೆ ಮಗೆಂದು ಘಟ ಬಂಧುರದ ಶಾಲೆಯ ಹೊಕ್ಕರಿವರು ಕುಲಾಲ ಭವನದಲ್ಲಿ. ಕೂಡೆ ಹೊಸ ಭಾಂಡದಲ್ಲಿ ಭಿಕ್ಷವ ಬೇಡಿ ತೊಳಲಿದರಿವರು ರಾಯರ ಬೀಡು ಬಿಡುತಿರ್ದುದು ಬಹಳ ನಿಸ್ಸಾಳ ರಭಸದಲ್ಲಿ. ಬೀಡಿವರಿಗದು ನೆಲನಿವರಿಗಿದು ಮಾಡಿದರ ಮನೆಯವರಿಗಿದು ಕರುಮಾಡವಿವರಿಗಿದೆಂದು ಪರುಠವಿಸಿದನು ಪಾಂಚಾಲ. ಕೇರಿ ಕೇರಿಯ ಬೀದಿಗಳ ಪನ್ನೀರ ಚಳೆಯದ ಕಳಸ ಕನ್ನಡಿ ತೋರಣದ ಸೂಸಕದ ಮುತ್ತಿನ ಮಕರ ತೋರಣದ ಓರಣದ ಹೊಂಗೆಲಸದ ಖಿಳಾಗಾರ ಪಂಕ್ತಿಯ ಸೋಮವೀಧಿಯ ಸೂರ್ಯವೀಧಿಯ ರಚನೆಯಲ್ಲಿ ರಚಿಸಿದರು ಪಟ್ಟಣವ. ತೀವಿದವು ಹೊಂಗೆಲಸಗತಿಯಲಿ ಲೋವೆಗಳು ಚೈತನ್ಯಮಯ ಚಿತ್ರಾವಳಿಯ ಬೆಸುಗೆಗಳಲೆಸೆದವು ಭವನ ಭಿತ್ತಿಗಳು. ಹೂವಿನರಳಿನ ಹರಹಿನಲಿ ರತ್ನಾವಳಿಗಳೊಪ್ಪಿದವಗರು ಧೂಮಾವಳಿಯ ಗುಂಪಿನಲ್ಲಿ ಮಘಮಘಿಸಿದವು ಮೇಘಚಯ. ನಾಲ್ಕು ಸಮುದ್ರಗಳವರೆಗಿನ ಎಲ್ಲ ದೇಶಗಳ ರಾಜರೂ ಬಯಸುವ ಒಂದೇ ವಸ್ತುವು ಸಿಗಲು ಸಾಧ್ಯವೇ ಎನ್ನುವುದನ್ನೇ ಮರೆತು ದ್ರುಪದನ ರಾಜಧಾನಿಗೆ ಎಲ್ಲರೂ ಬಂದು ಸೇರಿದ್ದರು. ಅತಿಬಲರಾದ ಪಾಂಡವರು ಬ್ರಾಹ್ಮಣ ವೇಷದಲ್ಲಿ ಅನೇಕ ದೇಶಗಳ ರಾಜರ ಸೈನ್ಯ ವ್ಯವಸ್ಥೆಗಳನ್ನು ನೋಡುತ್ತಾ ಭಿಕ್ಷಾಟನ ನಿರತರಾಗಿ ಪಾಂಚಾಲ ನಗರಕ್ಕೆ ಹೋದರು.
ಅನೇಕ ರಾಜರ ಸೈನ್ಯ ಸಮುದ್ರದ ನಡುವೆ ಪಾಂಚಾಲ ನಗರವು ಚಿಕ್ಕ ದ್ವೀಪವಾಗಿ ಕಾಣುತ್ತಿತ್ತು. ಧರ್ಮರಾಯರನ್ನು ಇದನ್ನು ನೋಡಿ, ಇದೇನು ಪಟ್ಟಣವೋ ನಡುಗಡ್ಡೆಯೋ ತಿಳಿಯುತ್ತಿಲ್ಲ. ದೈವವಶಾತ್ ಈ ಸೈನ್ಯವು ತಿರುಗಿ ಬಿದ್ದರೆ ದ್ರುಪದನು ಇದನ್ನು ತಡೆದು ನಿಲ್ಲಿಸಬಲ್ಲನೆ? ಮಾವತನವು ಸುಮ್ಮನೆ ಅಲ್ಲ ಎಂದು ನಗುತ್ತಾ ಹೇಳಿದನು. ಪಾಂಚಾಲ ನಗರದಲ್ಲಿ ಎಲ್ಲಿ ನೋಡಿದರೂ ಹಬ್ಬದ ಸಂಭ್ರಮ, ಜನಜಂಗುಳಿ. ಭಿಕ್ಷೆಯಿಂದ ಹೊಟ್ಟೆ ಹೊರೆಯುವವರಿಗೆ ಗುಡಾರದ ಬೀಡು ಸಿಗುವುದೇ? ನಾವೇನೂ ರಾಜರಲ್ಲ ಎಂದುಕೊಂಡು ಪಾಂಡವರು ಕುಂಬಾರನೊಬ್ಬನ ಮನೆಯಲ್ಲಿ ಮಡಕೆಗಳನ್ನು ಒಟ್ಟುವ ಒಂದು ನೆಲೆಯಲ್ಲಿ ಸೇರಿಕೊಂಡರು. ಪಾಂಡವರು ಹೊಸ ಮಡಕೆಗಳಲ್ಲಿ ಭಿಕ್ಷೆಯನ್ನು ಬೇಡುತ್ತಾ ತಿರುಗಾಡಿದರು. ರಾಜರು ವಾದ್ಯಗಳನ್ನು ಮೊಳಗುತ್ತಿರಲು ಬಂದು ಎಲ್ಲರೂ ಬೀಡು ಬಿಡುತ್ತಿದ್ದರು. ಇದು ಇವರ ಬೀಡು, ಇದು ಅವರ ಅರಮನೆ, ಇದು ಇವರ ಮಾಡು, ಈ ಸ್ಥಳದಲ್ಲಿ ಇವರಿರಲಿ, ಈ ಮನೆ ಇವರಿಗೆ, ಈ ಕರುಮಾಡು ಇವರಿಗೆ ಎಂದು ದ್ರುಪದನು ಬಂದ ರಾಜರು ಇಳಿದುಕೊಳ್ಳಲು ವ್ಯವಸ್ಥೆಯನ್ನು ಮಾಡುತ್ತಿದ್ದನು. ಬೀಡು ಎಂದರೆ ಇಳಿದುಕೊಳ್ಳುವ ಸ್ಥಳ ಎಂದರ್ಥ, ಮಾಡು ಎಂದರೆ ಮನೆ ಎಂದರ್ಥ, ಕರುಮಾಡ ಎಂದರೆ ಉಪ್ಪರಿಗೆ ಎಂದರ್ಥ. ಬೀದಿಗಳು ಕೇರಿಗಳಲ್ಲಿ ಪನ್ನೀರನ್ನು ಚಿಮುಕಿಸಿದರು. ಕಳಸ ಕನ್ನಡಿಗಳನ್ನು ಓರಣವಾಗಿ ಸಿದ್ಧಪಡಿಸಿದರು. ಕುಚ್ಚು ಕಟ್ಟಿದ ತೋರಣಗಳು, ಮುತ್ತಿನಿಂದ ಮಾಡಿದ ಮಕರ ತೋರಣಗಳು, ಎಲ್ಲ ಮನೆಗಳಿಗೂ ಬಂಗಾರದ ಬಣ್ಣದ ಅಲಂಕಾರಗಳು. ಪಟ್ಟಣದ ಉತ್ತರ ದಕ್ಷಿಣ ಹೆದ್ದಾರಿ, ಪೂರ್ವ ಪಶ್ಚಿಮ ಹೆದ್ದಾರಿಗಳನ್ನು ಅಂದಗೊಳಿಸಿದರು. ಮನೆಯ ಛಾವಣಿಯ ಚೌಕಟ್ಟಿನಲ್ಲಿ ಬಂಗಾರದ ಕೆಲಸ ಮಾಡಿದರು. ಮನೆಯ ಗೋಡೆಗಳ ಮೇಲೆ ಜೀವಂತವಾಗಿವೆಯೋ ಎನ್ನುವಂತಿರುವ ಚಿತ್ರರಚನೆ ಮಾಡಿದರು. ಮನೆಯ ಮುಂದೆ ಹೂಗಳನ್ನು ರತ್ನಗಳನ್ನು ಹರಡಿದರು. ಅಗರು ಮೊದಲಾದ ಸುಗಂಧಗಳು ವಾತಾವರಣವನ್ನು ತುಂಬಿ ಮೋಡಗಳೂ ಸುಗಂಧಮಯವಾದವು.